ಪ್ರೀತಿಯ ವಿದ್ಯಾರ್ಥಿಗಳು ಮತ್ತು ವೀಕ್ಷಕರಿಗೆ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಹಾಗೆ ಎಲ್ರಿಗೂ Jnana Belagu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಕ್ಕಳಿಗಾಗಿ, ವಿಶೇಷವಾಗಿ ಪ್ರಾಥಮಿಕ ಮಕ್ಕಳಿಗಾಗಿಯೇ ಸ್ವಾತಂತ್ರ್ಯ ದಿನಾಚರಣೆ ಕುರಿತಾಗಿ ಭಾಷಣ ಹೇಗೆ ಮಾಡಬೇಕು ಅನ್ನೋದನ್ನು ತಿಳಿಸ್ತಾ ಇದ್ದೀನಿ. ದಯವಿಟ್ಟು ಮಕ್ಕಳು ಅಥವಾ ಪಾಲಕರು ಈ ವಿಡಿಯೋವನ್ನು ನೋಡಿ, ಸಿಕ್ಕ ಅವಕಾಶವನ್ನು ಬಿಡದೆ ಭಾಷಣಕ್ಕಾಗಿ ಸಿದ್ಧರಾಗಿ. ಹಾಗೆ ಸ್ಪೀಚಲ್ಲಿ ನೀವು ನಿಮ್ಮ ಹೆಸರು ಮತ್ತು ನಿಮ್ಮ ತರಗತಿ ಯಾವುದಿದೆನೋ ಅದನ್ನು ಹೇಳಿ. ನೀವು ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯ ಕೊಡುತ್ತೇನೆ ಎಂದು ಘೋಷಿಸಿದ ಸುಭಾಷ್ ಚಂದ್ರ ಬೋಸ್ ಅವರನ್ನು ಈ ಸಂದರ್ಭದಲ್ಲಿ ನೆನೆಯುತ್ತಾ ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಮಾನ್ಯ ಅಧ್ಯಕ್ಷರೇ, ಅತಿಥಿಗಳೇ, ಶಿಕ್ಷಕರೇ ಹಾಗೂ ನನ್ನ ಸಹೋದರ ಸಹೋದರಿಯರೇ, ನಾನು ಕರಣ್ ಕುಮಾರ್, 4ನೇ ತರಗತಿ. ಸ್ವಾತಂತ್ರ್ಯ ದಿನಾಚರಣೆಯ ಕುರಿತು ಒಂದೆರಡು ಮಾತುಗಳನ್ನು ಆಡಲು ಬಯಸುತ್ತೇನೆ. ಇಂದು ನಾವು ದೇಶದಾದ್ಯಂತ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸುತ್ತಿದ್ದೇವೆ. 1947ರ August 15ರಂದು ಭಾರತವು ಬ್ರಿಟಿಷರ ಅಧೀನದಿಂದ ಮುಕ್ತಗೊಂಡು ಸ್ವಾತಂತ್ರ್ಯವನ್ನು ಪಡೆಯಿತು. ಆ ದಿನದ ನೆನಪಿಗಾಗಿಯೇ ಇಂದು ನಾವು ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೇವೆ. ಈ ಸ್ವಾತಂತ್ರ್ಯವು ನಮಗೆ ಹಾಗೆ ಸರಳವಾಗಿ ಸಿಕ್ಕಿಲ್ಲ. ಹಿಂಸೆ, ಬಲಿದಾನ, ತ್ಯಾಗ, ರಕ್ತಪಾತ, ಗಲ್ಲು ಶಿಕ್ಷೆ, ಜೈಲುವಾಸ ಇನ್ನು ಮುಂತಾದವುಗಳಿಂದ ದೊರೆತಿದೆ. ಮಹಾತ್ಮ ಗಾಂಧೀಜಿ, ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್, ವಿ.ಡಿ. ಸಾವರ್ಕರ್, ಬಾಲ್ ಗಂಗಾಧರ್ ತಿಲಕ್, ಅರಬಿಂದ್ ಘೋಷ್, ಲಾಲಾ ಲಜಪತ್ ರಾಯ್, ಹೀಗೆ ಲೆಕ್ಕವಿಲ್ಲದಷ್ಟು ಮಹಾನ್ ನಾಯಕರು ತಮ್ಮ ಬಲಿದಾನವನ್ನೇ ಮಾಡಿದರು. 1857ರ ಸಿಪಾಯಿ ದಂಗೆ, ಅಸಹಕಾರ ಚಳುವಳಿ, ದಂಡಿ ಸತ್ಯಾಗ್ರಹ, ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಚಳುವಳಿ, ಹೀಗೆ ಹಲವಾರು ಹೋರಾಟ, ಚಳುವಳಿ, ಸತ್ಯಾಗ್ರಹಗಳನ್ನು ಮಾಡಿ ಬ್ರಿಟಿಷರನ್ನು ಭಾರತದಿಂದ ಹೊರಗಡೆ ಓಡಿಸಿದರು. ಭಾರತದ ಬಿಡುಗಡೆಗಾಗಿ ತಾವು ತಮ್ಮ ಮನೆ, ಕುಟುಂಬ, ಜೀವ, ಜೀವನ ಎಲ್ಲವನ್ನೂ ಬಿಟ್ಟು ಈ ಭೂಮಿಯನ್ನೇ ಮನೆಯೆಂದು, ಭಾರತೀಯರನ್ನೇ ನಮ್ಮವರೆಂದು ಭಾವಿಸಿ ತಾವು ತಮ್ಮ ಬಲಿದಾನ ತ್ಯಾಗವನ್ನೇ ಮಾಡಿ ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ರು.
ಇವರ ಸತ್ಯ, ನ್ಯಾಯ, ಅಹಿಂಸೆ, ತ್ಯಾಗ, ನೀತಿಯನ್ನು ಬಿಟ್ಟು ಇವತ್ತು ನಾವು ಸ್ವಾರ್ಥ, ದ್ವೇಷ, ಅಸೂಯೆ, ಹಿಂಸೆ, ಮೋಸ, ವಂಚನೆ ಎನ್ನುವ ಬಂಧನದಲ್ಲಿ ಪುನಃ ಬಂದಿಯಾಗಿದ್ದೇವೆ. ಇವೆಲ್ಲವುಗಳಿಂದ ಸ್ವಾತಂತ್ರ್ಯವನ್ನು ಪಡೆದು ದೇಶ ನಮಗೇನು ಮಾಡಿದೆ ಎನ್ನುವುದನ್ನು ಬಿಟ್ಟು ನಾವು ದೇಶಕ್ಕಾಗಿ ಏನು ಮಾಡಿದ್ದೇವೆ ಎನ್ನುವುದನ್ನು ಅರಿಯಬೇಕು. ಅಲ್ಪ ಸ್ವಲ್ಪವಾದರೂ ಅಳಿಲು ಸೇವೆ ಮಾಡಿ ದೇಶದ ಈ ಭೂಮಿಯ ಋಣ ತೀರಿಸಬೇಕು ಎಂದು ಹೇಳುತ್ತಾ ನಾನು ನನ್ನ ನಾಲ್ಕು ಮಾತುಗಳನ್ನು ಮುಗಿಸುತ್ತೇನೆ. ಧನ್ಯವಾದಗಳು. ಜೈ ಹಿಂದ್. ಬೋಲೋ ಭಾರತ್ ಮಾತಾ ಕಿ ಜೈ.